ನನ್ನೊಡಿಯಾಕ ನಗುತ್ತಿ ನೀನು ಬಂದಂಗ ಫ್ಯಾಷನ್ ಮಾಡಿಕೊಂಡ ಒಣಿ ತಿರುಗಾತಿ.
ಕೊಡಬಾ ಹುಡುಗಿ ಎತ್ತಿ ನಿನ್ನ ಕೋಳಿ ತತ್ತಿ ಬಂದನೆಲ್ಲ ಹಳ್ಳಿ ಸುತ್ತಿ.
ಏನು? ಏ ಹೇ ಹೇ.
ಏ ಹುಡುಗಿ ಮ್ಯಾಲೆತ್ತಿ ಬ್ಯಾಸತ್ತಿ ಆತತಿ.
ಆಹಾ. ಏ
ಕೊಡಬಾ ಹುಡುಗಿ ಎತ್ತಿ ನಿನ್ನ ಕೋಳಿ ತತ್ತಿ ಬಂದನೆಲ್ಲ ಹಳ್ಳಿ ಸುತ್ತಿ.
ಹೌದಾ?
ಏ ಹುಡುಗಿ ಮ್ಯಾಲೆತ್ತಿ ಬ್ಯಾಸತ್ತಿ ಆತತಿ.
ಹೇಳ ಮಾವ. ಏ ಕೊಡತಾರ ನನ್ನ ಕೊಡತಾರ ನೋಡಕ ನಾನೇ ಬರತಾರ. ನೀ ಗಟ್ಟಿ ಮನಸ್ಸು ಮಾಡ, ನಾ ಬರ್ತೀನಿ ನಿನ್ನ ಕೂಡ. ಗಟ್ಟಿ ಮನಸ್ಸು ಮಾಡ, ನಾ ಬರ್ತೀನಿ ನಿನ್ನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟುಕರಿಗೆ ನನ್ನ ಕೊಡತಾರ ಕೊಡತಾರ ನನ್ನ ಕೊಡತಾರ ನೋಡಕ ನಾನೇ ಬರತಾರ.
ಜಗದಳ ಊರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರ್ತನ ನಡಿಯ ದೋಸ್ತನ ಗಾಡಿ ತಗೊಂಡ.
ಹೌದಾ?
ನಾ ಪ್ರೀತಿಲೆ ಕೊಡಸಿದ ಲಂಗ ದವನಿ ಉಟ್ಟಕೊಂಡ, ಹಿಂದ ಮಂಜಾಗ ಎದ್ದ ಕಾಲಗ ಹೂವ ಮುಡ್ಕೊಂಡ, ನಿನ್ನ ಬೆನ್ನನ ನಿಂತು ಮದರಂಗಿ ಹತ್ತಕೊಂಡ.
ಹೊಡಿಯೋ.
ಊರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರ್ತನ ನಡಿಯ ದೋಸ್ತನ ಗಾಡಿ ತಗೊಂಡ.
ಹದಗೆಟ್ಟು ಹೋಗೈತಿ ಜೀವನ, ಕೋಣ ಮಾಡುವಲ್ಲೋ ನಿನ್ನವ್ನ.
ಅದ.
ಆ ಶಕ್ತಿ ಇಲ್ಲ ಅಂತ ತಿಳ್ಕೊ, ನಮ್ ಕಾಗಿಲ್ಲ. ಹದಗೆಟ್ಟು ಹೋಗೈತಿ ಜೀವನ, ಕೋಣ ಮಾಡುವಲ್ಲೋ ನಿನ್ನವ್ನ. ಯಾಕರ ಹತ್ತಿನಿ ನಿನ್ನ ಬೆನ್ನ, ಹೋದಿರ ಹಿಡಿದಿನ ಕೈನ, ಹಗಲಗ ಕೊಟ್ಟಿ ನನ್ನ ಮನ, ದೇವರು ವರ ಕೊಟ್ಟಿಲ್ಲ, ತಿಳಿದಿದ್ದಿ ನಿನ್ನ ಪ್ರಾಣ, ಮಾಡಿ ಮೋಸನ.
ಏ ಹುಡುಗಿ,
ಆ
ಯಾಕ ನಡು ದಾರ್ಯಾಗ ಯಾರ ಜೋಡಿನೋ ಒಳ್ಳೆ ತಕತೈ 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 ಅಂತ ಕುಡಿಯಾಕತ್ತಿದ್ಲ್ಯಾ?
ನಾರ್ಯ.
ಹಾ, ಏನ ಯಾಕ ಹಾದಿ ಮ್ಯಾಗಿಂದ ಹಾಕಲೇನು ಕೇಸ?
ಆ ಏನ್ರಿ ಸಾಹೇಬ್ರ?
ಹಾ, ಹಾದಿ ಮ್ಯಾಗ ಡ್ಯಾನ್ಸ್ ಮಾಡಿ ಹಾದಿ ಮ್ಯಾಗಿನ ಕೇಸ್ ಹಾಕತ್ತೀವ. 500 ರೂಪಾಯಿ ಫೈನ್ ಕಟ್ಬೇಕಾಗತ್ತೆ ನೋಡ್ ಮತ್ತೆ.
500 ರೀ ಸಾಹೇಬ್ರ, ಏನೋ ಹುರ್ಪೆದ ನಾಟಕದಾಗ ಡ್ಯಾನ್ಸ್ ಮಾಡಕತ್ತೀವಿ.
ಹಾ ಹಾ,
ನೀವು ಆಡದಾರಕ್ಕೆ ಬಂದು ಹಿಂಗೆ ದಂಡ ಕಟ್ತಾನೆ ಅಂದ್ರೆ ಹೆಂಗಾಗತ್ರಿ? ನೀವೆಲ್ಲರೂ ದಂಡ ಕಟ್ಟಿದೆ ಅಂದ್ರೆ ನಾ ಹೋಗಿ ನಮ್ಮಪ್ಪನ ಮುಂದೆ ಹೇಳಿ ಅಂದ್ರೆ ನಮ್ಮಪ್ಪ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ತಾನೆ. ನಿಮ್ಮ ಕೈ ಮುಗಿತೇನ್ರಿ, ದಂಡ ಮಾತ್ರ ಕಟ್ಟಕ್ಕೆ ಹೋಗ್ಬೇಡ್ರಿ.
ದಂಡ ಕಟ್ಟೋದು ಬೇಡ.
ಹ್ಞೂ ಹ್ಞೂ
ದಂಡ ಕಟ್ಟೋದು ಬೇಡ ಅಂದ್ರೆ ಮತ್ತೆ ನನಗೆ ನೀ ಏನು ಕೊಡ್ತಿ?
ನೀವು ಏನು ಹೇಳ್ತಿರಲ್ಲ ನಾ ಅದನ್ನ ಕೇಳ್ತೀನಂತ್ರಿ.
ಹಾ, ನೀ ಏನು ತೊಗೊಂಬಂದಿ ಈಗ?
ಹಾ, ಹೂವ
ಹೂವ ಎಲ್ಲಿ ಎಲ್ಲಿದಾವ ನೀನು ಹೂವ?
ಬೇಕಣ್ಣ ಮತ್ತೆ?
ಅಗದಿವಿ ಪದ್ಧತಿಯಲ್ಲೇ ಈಗ ಮಾನವ ತೊಗೊಂಬಂದಿ ಏನ?
ಏ ಅದಾವ, ಪ್ಯೂರ್ ಅದಾವ್ರಿ ಹೂವ.
ಪೇವರ್ ಅದಾವ, ಮುಟ್ಟಿ ನೋಡ್ಲೇನ?
ಹಾ. ಏ ಮುಟ್ ನೋಡ್ರಲ್ಲ, ಭಾಳ ಹಿಚ್ಕಡ್ಬೇಡ್ರಿ ಹೂವ.
ಹಾ, ಎಷ್ಟು ಮಂದಿ ಹಿಚ್ಕ್ಯಾಡ್ಯಾರ ಹೂ ಇದ್ರು, ಭಾಳ ಮಂದಿ ಹಿಚ್ಕ್ಯಾಡ್ಯಾರ ಕಾಣ್ತೈತಿ ನೋಡವ ಎಲ್ಲ.
ಅಲ್ಲ, ನೀನ ನನ್ನ ಜೋಡಿ ಮಾಡಕತ್ತಿ ಎಷ್ಟು ವರ್ಷ ಆಗಿರ್ಬೋದು ಇದು?
ಒಂದ ಮನಿ ವಾಸನೆ ಬರಾಕತ್ತಾವ. ಹಾ ಹಾ, ಭಾಳ ಅಂದ್ರೆ ಭಾಳ ಆಕತ್ತಾವ.
ನಿನಗ ಕೈ ಹಿಚ್ಕಾಕ್ ಕೊಟ್ಟಿಲ್ಲ ಮಗಳು ನಾನು. ಏನು ಹೂ ಹಿಚ್ಕಡೆ ಕೊಟ್ಟಿನ?
ಮತ್ತು ಅಲ್ ಹಂಗಾದ್ರ ಹಾ ಇರ್ಲಿ ಬಿಡ.
ಬರೇ ನೋಡ ಪ್ಯೂರ್ ಹೆಂಗೈತಿ ಅಂತ ಮಾಲ್ ನೋಡಿ ಮಾತಾಡು. ಹಾ ಆತ, ಕೊಡ್ತೇನಿಲ್ಲ ಬರುವಾಗ.
ಈಗ ಹೆಂಗಾದಂಗ ಆತ. ಈಗೊಂದು ಮಾಲಿಕ್ ಕೊಡ, ನಾಳೆಗೆ ಬರುವಾಗ ಫಸ್ಟ್ ಕ್ಲಾಸ್ ಮಲ್ಲಿಗೆ ಹೂ ತರಬೇಕು.
ಹೌದಲ್ಲ ಸಾಹೇಬ್ರ, ನೀವು ಹೆಂಗೆ ಹೇಳ್ತೀರ ನಾ ಹಂಗೆ ಕೇಳ್ತೀನಿ ರೀ.
ಹಾ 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 ಕೊಟ್ಟೋಕಿ ದಂಡ ಕಟ್ಟೋದು ಬೇಡ.
ನಾಳೆಗೆ ಬರೋ ಮುಂದೆ ಕೊಟ್ಟು ಕಳಿಸ್ತೀನಂತ್ರಿ. ನಾ ಇಲ್ಲೇ ಬರ್ತೀನಿ ರೀ, ನಿಮ್ಗೆ ಇಲ್ಲೇ ಕೊಟ್ಟು ಹೋಗ್ತೀನಿ. ಈಗ ಮಾತ್ರ ದಂಡ ಕಟ್ಟಬೇಡ್ರಿ. ಹಾಂ ಹಾಂ,
ಹಂಗಾದ್ರೆ ಹೂವಿನ ಮಾಲಿ ಒಂದು ಕೊಡು.
ಕೊಳ್ಳಾಗ ಹಾಕೋಬೇಡ್ರಿ, ಹಂಗ ಕೈಯಾಗ ಇಟ್ಕೋರಿ. ಹೌದ್ರಿ, ಬರ್ಲ್ರಿ.
ನೀವು ಭಾಳ ಸಸ್ತ ಅನ್ರಿ.
ಯಾಕ ಇಂಥ ತಂಡಿ ಹೊತ್ನ್ಯಾಗ ಏನು ಒಂದು ಕ್ಲಬ್ ಡ್ಯಾನ್ಸ್ ಅದು ಹೋಗ್ಯಂಗಿಲ್ಲ?
ಏ ಅವನವನು ಫೇಮಸ್ ಅದೀನ್ರಿ ನಾನು ಕ್ಲಬ್ ಡ್ಯಾನ್ಸ್ ಸಿಗ್ಯಾಕ.
ಹಾಂ ಹಾಂ ಹೋಗಿ ಮತ್ತ
ಇವನವನು ಡಬ್ಬ ನನ್ನ ಮಗನ ಪೊಲೀಸ್ ಕೈ ಹಿಡ್ಕೊಂಡು ಹೋದ್ರೆ ಸಾಕಾಗೈತತ್ತ.
ಇಲ್ಲ ಅಂದ್ಯಾರ ಮತ್ತೆ 500 ರೂಪಾಯಿ ಫೈನ್
ನೀವು ಭಾಳ
ಏ ಇಲ್ಲ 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 ಇಲ್ರಿ ಇಲ್ರಿ ಇಲ್ರಿ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳೇ ಹೋಗ್ತೀನಿ.
ಕಟ್ಬೇಕಾಕತ್ ನೋಡಿ. ಹಾಂ ಹೋಗಿ ಹಾಂ ಹೋಗಿ ಹೋಗಿ.
ಡ್ಯಾನ್ಸ್ ಹೋಗೇನ್ರಿ? ಏ ಒಳ್ಳೆ ಪುನ್ ತುಂಡಿಲಿ ಹೋಗೇನ್ರಿ. ಅಡಿಯ
ಹುಳ್ಯಾಳ ಹುಡುಗಿ ಬಾಳ ಚಂದೈತಿ,
ಭಾಳ ಕಿಸಿ ಬೇಡ.
ನಿನ ಜೋಡಿ ಕೂಡುವಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ, ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ,
ಎದಕ್ಕೆ? ಯಾವಾಗಿಂದ?
ಮೊನ್ನೆ ಹಿಡ್ದ
ಅದಕ್ಕಾಗಿ ಲಪಡ ಬಾಳಾಗೈತಿ.
ಲಪಡ ಆಗತ್ತ ಬೇಡ.
ನೀ ಯಾವ್ರಕೆವ?
ಏ ಮಾರ ಹೆಸರು ಕೆಡಿಸಿವ ಕಪ್ಪಲ್ ಗುದ್ಯ ಇಲ್ಲೇ ಐತ ನೋಡು ಎಡೆ ಬಿದ್ರ.
ನಿನ್ನ ಹೆಸರ?
ನನ್ನ ಹೆಸರು ಚಿನ್ನು.
ಏಟ್ ಮಾಡಿ ಪೇಮೆಂಟ್?
ಚಿನ್ನು ಒಂದು ಗೊತ್ತಿಲ್ಲ ನೀ ಎಟ್ ಕೊಡ್ತೀಯ ಅಂತ.
1000.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಿಮ್ಮ ಮನ್ಯಾನ ದೇವ್ರು ಕೊಡ್ತೈತಿ
ಎದಕ್ ಬಂದಿ?
ಕೊನ್ಯಾಕ.
ಭಾಳ ಕಿಸಿ ಬೇಡ.
ಏ ನಿಮ್ಮ ಎದಕ್ಕೆ ಬಂದೆ?
ಹುಳ್ಯಾಳ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ, ನಿನ್ನ ಮ್ಯಾಗ ನನ್ನ ಲವ್ವಾಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹಂಗಿರತಿ, ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹಂಗಿರತಿ. ಕರೆ ಹೇಳತೀನಿ ಗೆಳತಿ, ಇಷ್ಟ ಕೊಟ್ಟ ಕೇಳ ಗೆಳತಿ, ಅದರ ಮರಣಮ ಪ್ರೀತಿ. ನನ್ನ ಬಿಟ್ಟ ನೀ ಹಂಗ ಇರತಿ, ಅದ ಹೆಂಗ ನನ್ನ ಮರಿತಿ, ನನ್ನ ಬಿಟ್ಟ ನೀ ಹಂಗ ಮರಿತಿ, ಅದ ಹೆಂಗರ ನನ್ನ ಮರಿತಿ.
ಅಡೆಯೋ
ಯಪ್ಪ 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 ಯಪ್ಪ, ಏನ್ ಬಿಸಿಲು ಮಾರಾಯ. ನವನ ನನ್ನ ಮಗಳ ನವನ ಹೂ ಮಾರಕ್ ಹೋಗೈತಿ, ಇನ್ನ ಮನೆಗೆ ಬರೋಲ್ಲಗಳು. ಬೆತ್ತಿ ಬಿಸಿಲ ಮ್ಯಾಲ ಬಾತು ನವನ. ನಾವು ಇವ್ರು ಯಾರು ಇಲ್ಲಿ ನಿಂತಾರು? ಏ ತಮ್ಗೊಡ್ರಿ ಅಟ್ಟ ಸಂದ್ರ ಸರಿರು ಮಾರ ಇಲ್ಲಿ.
ಇವ್ರು ಯಾರ? ಬೈರೂಪಕಾರನ? ಬೈರೂಪಕಾರನ? ಯಾರು ಯಾರ್ರೀ ಅದಾರ?
ಆ ಈಕ ಯಾರು ನಿಂತಾರು ಇವ್ರ? ಇವ್ರು ಯಾರು ತಮ್ಗೊಡ್ರಿ ನೀವು?
ಇವ್ರು ನಮ್ಗೆ ಬೇಕಾದವ್ರಲ್ರಿ. ಯಾರ್ರೀ ನೀವು ಅದಾರ?
ಯವ್ವ ಮಗಳ, ನೀ ಅದ್ಯಾ ನಿಮ್ಮ ಅವನ? ನಿನ್ನ ನಾಚಿ ಮಾನ ಮರ್ಯಾದೆ ಏನ್ರ ಐತಿ ನಿನಗ?
ನೋಡ್ಬಿಟ್ಟ ಯಪ್ಪ, ನಾಚಿಕೆ ಮಾನ ಮರ್ಯಾದೆ ತೆಗೆಯುವಂತ ಕೆಲಸ ನಾವೇನ್ ಮಾಡಿದ್ ಹೇಳಿ ನೋಡೋಣ. ನಾವೇನು ಮಾಡಿ ಇಲ್ಲ.
ಮತ್ ಇವ್ ಯಾವ ಯಾವ ಕೂಡ ನಿಂತಿಲ್ಲ ಇಲ್ಲಿ.
ಏ ಅವ್ರಿಗೆ ಹಂಗೆಲ್ಲ ಅನ್ಬೇಡಪ್ಪ, ಅವ್ರ ಪೊಲೀಸ್ ಸಾಹೇಬ್ರದಾರ, ಹಂಗೆಲ್ಲ ಮಾತಾಡ್ಬೇಡ. ನಾನು ನಿನಗ ಮನೆಗೆ ಹೋಗಿಂದ ಹೇಳ್ತೀನಿ ಅಂತ ಇಲ್ಲಿ ಏನೂ ಅನ್ನಕ್ ಹೋಗ್ಬೇಡಪ್ಪ.
ಹೇಳಿ ಹೇಳಿ ನಿಮ್ಮ ಅಪ್ಪಗ
ಪೊಲೀಸ
ಹಾ
ಹೇಳಿ ಹೇಳಿ ನಿಮ್ಮ ಅಪ್ಪಗೆ ಹೇಳ, ಇನ್ನೊಂದಿಟ್ಟು ಹೇಳ ಅವಾಗ.
ಯವ್ವ ಏನಿದೆಯಲ್ಲ, ಏನ್ ನನಗೆ ಏನ್ ಗೊತ್ತಾವತ್ಲ?
ಯಪ್ಪ, ಅಷ್ಟ ಮನೆಗೆ ಹೋಗಿಂದ ಹೇಳ್ತೀನಿ ನಿನಗೆ, ಇಲ್ಲೆಲ್ಲ ಏನು ಕೆಲಸ ಆಗೋದಿಲ್ಲ.
ಮನಿ ನೀ ಏನ್ ಮಾಡ್ತೀಯ? ಅವ್ ನಡಿಲ್ಲ ಮತ್ ನೀನು ಮನಿಗೆ.
ನಾ ಬರ್ತೀನಲ್ಲ, ಹೂ ಮಾರ್ಕೊಂಡ್ ಬಂದ್ಬಿಡ್ತೀನಿ ಅಂತ ಬಾ, ಹಂಗ ಹೋಗ್ಬೇಡ.
ಯವ್ವ ಕುಡ್ಸ ಇವ್ ಕುಡ್ಸಾಲ ಕೂಡ ಬಾ ಹೊತ್ತು ನಿಂದ್ರಲಾಕ ಹೋಗ್ಬೇಡ.
ಮಾವರ
ನಾ ದೌಡ್ ಮನಿ ಕಡೆ ಹೋಗ್ತೇನೆ, ನೀ ದೌಡ್ ಬಂದ್ ಬಿಡುವ.
ಹಾ ಹಾ ಏ ಜಲ್ದಿನೇ ಬರ್ತೀನಿಪ್ಪ.
ಮತ್ ಇಲ್ಲ ಅನ್ನೈತೆ ನೀನು, ಮತ್ತ ದೌಡ್ ಬಂದ್ಬಿಡು ಮತ್ತ.
ಏ ಜಲ್ದಿನೇ ಬರ್ತೀನಿ ಅಂತ ಹೇಳ್ತೀನಿಲ್ಲ.
ಮಾವರ ನೀವು ಗಾಪನ ನಡ್ರಿ, ನಿಮ್ಮ ಹಿಂದೆ ಬಂದ ಬಿಡ್ತಾಳ ಆಕಿ.
ಏ ಬುಟ್ಟಿ ಮರ್ರೆ, ನಾನು ಬುಟ್ಟಿ ಅವ್ರು ತಗೊಂಡ್ ಕುಂತ ನೋಡಲ್ಲಿ.
ನಿನ್ನ ಬುಟ್ಟಿ ಯಾರೇ ತೊಗೊಂಡು ಮಾತು ನಿನ್ನ ಕೊಳೆ ಮ್ಯಾಗತ್ ನೋಡ. ಅದು ಏನಕ್ಕೆ ಆಗೋತಕ್ಕ ಇನ್ನೊಂದು ಹೋಗೋ ಟೈಮ್ಕ
ಹಾ ಏ
ಆ ಡ್ಯಾನ್ಸ್ ಮಾಡ, ಆಡ್ಸಿ ಆಡ್ಬೇಡ.
ಅಲ್ಲಿ ತಮ್ಮ ಹೆಸರು ಕಳ್ಕೊಳಕತ್ತಾನ.
ಹುಯ್ಯಾಳ ಪೀಸ ನೀ ಬಾಳ ನೈಸ,
ಕಿಪ್ಪಿ ಕೀರ್ತಿ ಕಿಪ್ಪಿ ಕೀರ್ತಿ
ನಾಟಕದ ಹುಡುಗರು ಕೊಡ್ತಾರ ಕಿಸ.
ಕಿಪ್ಪಿ ಕೀರ್ತಿ ಕಿಪ್ಪಿ ಕೀರ್ತಿ ಕಿಪ್ಪಿ ಕೀರ್ತಿ.
ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಹುಯ್ಯಾಳ ಪೀಸ ನೀ ಬಾಳ ನೈಸ, ಹುಯ್ಯಾಳ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ.
ಕಿಪ್ಪಿ ಕೀರ್ತಿ
ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ, ಚೆಲುವಿನ ಚಿತ್ತಾರ.
ಪೊಲೀಸ್ ಬಾಬಾ ಬರ್ಲಾ? ಟಾಟಾ.
ಟಾಟಾ.